Rest on your arms. Reverse. Parade! File by friend. Quick march. Madam, ಈ ದಿನದ ಕವಾಯತು ಮುಕ್ತಾಯಗೊಂಡಿದ್ದು, ಕವಾಯತು ನಿರ್ಗಮಿಸಲು ತಮ್ಮ ಅನುಮತಿಗಾಗಿ ಕೋರುತ್ತೇನೆ.
ಅವರು ಮುಖ್ಯ ಅತಿಥಿಗಳಿಂದ ಕವಾಯತುವನ್ನು ನಿರ್ಗಮಿಸಲು.
M R Koteshwara Rao. Arunachal Pradesh Constable Tutan Tshering, Assam Probationary Sub Inspector.
ತದನಂತರ ಶ್ರೀ G L Khan, A F C C A ಘಟಕ ಕಲಬುರಗಿ.
Year October twenty one ರಂದು ಭಾರತ ದೇಶದ ಉತ್ತರ ಗಡಿಯ ಲಡಾಖ್ನಲ್ಲಿ ಹತ್ತು ಜನ ವೀರ ಭಾರತೀಯ ಪೊಲೀಸರು ತಮಗಿಂತಲೂ ಹೆಚ್ಚು ಸಂಖ್ಯೆಯಲ್ಲಿದ್ದ ಮತ್ತು ಆಧುನಿಕ ಸಶಸ್ತ್ರಗಳನ್ನು ಹೊಂದಿದ್ದ ಚೈನಾ ದೇಶದ ಸೈನಿಕರೊಂದಿಗೆ ತಮ್ಮ ಪ್ರಾಣವನ್ನು ಪಣವಾಗಿಟ್ಟು ಹೋರಾಡಿ ದೇಶಕ್ಕಾಗಿ ಪ್ರಾಣಾರ್ಪಣೆಯನ್ನು ಮಾಡಿದ್ದರು. ಆ ದಿನ ಸ್ಮರಣಾರ್ಥಕವಾಗಿ ಪ್ರತಿ ವರ್ಷ ಅಂದು ಹುತಾತ್ಮರಾಗಿರುವ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಹೆಸರುಗಳನ್ನು ಸ್ಮರಣೆಯನ್ನು ಮಾಡಲಾಗುತ್ತದೆ. Twenty twenty four twenty twenty ಫೈವ್ನೇ ಸಾಲಿನಲ್ಲಿ ವಿವಿಧ ರಾಜ್ಯ ಮತ್ತು ಕೇಂದ್ರೀಯ ಪೊಲೀಸ್ ಪಡೆಗಳಲ್ಲಿ ಹುತಾತ್ಮರಾದ ಒನ್ ನೈಂಟಿ ಒನ್ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಹೆಸರುಗಳನ್ನು ಸ್ಮರಿಸುವ ಭಾಗ್ಯ ನನ್ನದಾಗಿದೆ. Head Constables Santosh Patil, Constables Anuj Singh, Sundar Singh Baghel, Anil Yadav. Maharashtra Constable Mahesh Kaudu Nagulwar, Manipur Sub Inspector Rifleman Orinmi, Nagaland Constable Chandan Das, Odisha Constable Lakshman Majhi.